ವೀಕ್ಷಕರೇ, ಶ್ರೀಕೃಷ್ಣ ಹೇಳ್ತಾರೆ, ನಿನ್ನನ್ನು ನೀನು ಬಲಹೀನ ಅಂತ ಭಾವಿಸೋದು ಅತಿದೊಡ್ಡ ಪಾಪ. ನೀನು ಬಿದ್ದಿದ್ರೆ ಎದ್ದು ನಿಲ್ಲೋಕೆ ಪ್ರಯತ್ನ ಪಡು, ಹೋರಾಟ ಮಾಡು, ಸಂಪೂರ್ಣ ನಿಷ್ಠೆಯಿಂದ ನಿನ್ನ ಕರ್ತವ್ಯವನ್ನು ನಿಭಾಯಿಸು, ಉಳಿದ ಎಲ್ಲವನ್ನು ನನಗೆ ಬಿಟ್ಬಿಡು ಅಂತ. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಧನುರಾಶಿಯವರಿಗೆ ಗುರುವಿನ ಗೋಚಾರದ ಫಲ ಹೇಗಿರಲಿದೆ ಅಂತ ನೋಡೋಣ. ಗುರು ಮೇ 15ಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತೆ. ಒಂದು ವರ್ಷಗಳ ಕಾಲ ಗುರು ಮಿಥುನ ರಾಶಿಯಲ್ಲೇ ಇರುತ್ತೆ. ನಿಮಗೆ ಏನೆಲ್ಲ ಫಲಗಳು ಸಿಗುತ್ತೆ ಅಂತ ಒಂದೊಂದಾಗಿ ನೋಡೋಣ. ಗುರು ಅತ್ಯಂತ ಶುಭಗ್ರಹ. ಗುರು ಎಲ್ಲೇ ಇದ್ದರೂ ಆ ಮನೆನ ವೃದ್ಧಿ ಮಾಡ್ತಾನೆ, ಕಷ್ಟಗಳಿಂದ ಕಾಪಾಡ್ತಾನೆ, ಅಭಿವೃದ್ಧಿ ಕೊಡ್ತಾನೆ. ಸಾಕ್ಷಾತ್ ದೇವತೆಗಳು ಕೂಡ ಗುರುವಿನ ಬಳಿ ಸಲಹೆ ತಗೋತಾರೆ. ಸಂಕಷ್ಟಗಳಿಂದ ಹೇಗೆ ಹೊರಗಡೆ ಬರಬೇಕು ಅನ್ನೋ ಜ್ಞಾನವನ್ನು ಗುರು ಕೊಡ್ತಾನೆ. ಗುರು ಏಳನೇ ಮನೆಗೆ ಪ್ರವೇಶ ಮಾಡೋದ್ರಿಂದ ವೈಯಕ್ತಿಕ ಜೀವನದಲ್ಲಿ ಶುಭ ಫಲಗಳನ್ನು ಕೊಡ್ತಾನೆ. ಅವಿವಾಹಿತ ಯುವಕ ಯುವತಿಯರಿಗೆ ಮದುವೆ ಆಗೋದಕ್ಕೆ ಈ ವರ್ಷ ಒಳ್ಳೆ ಸಮಯ. ಹಲವು ದಿನಗಳಿಂದ ಮದುವೆ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಒಳ್ಳೆ ಪ್ರಪೋಸಲ್ಸ್ ಬರ್ತಾ ಇಲ್ಲ, ಅಥವಾ ಬರೋ ಪ್ರಪೋಸಲ್ಸ್ಗಳು ನಿಮಗೆ ಇಷ್ಟ ಆಗ್ತಾ ಇರಲ್ಲ. ಹಾಗೆ ದಂಪತಿಗಳ ನಡುವೆ ಸಾಮರಸ್ಯ ಇಲ್ಲ, ವೈಮನಸ್ಯಗಳಿವೆ ಅಂದರೆ ಅದು ಕೂಡ ಬಗೆಹರಿಯುತ್ತೆ. ನಿಮ್ಮ ದಾಂಪತ್ಯದಲ್ಲಿ ಪುನಃ ಪ್ರೀತಿ ಚಿಗುರೊಡೆಯುತ್ತೆ, ಅನ್ಯೋನ್ಯತೆ ಹೆಚ್ಚಾಗುತ್ತೆ. ಪ್ರೀತಿ ಪ್ರೇಮದಲ್ಲಿ ಇರೋರಿಗೆ ನಿಮ್ಮ ನಡುವೆ ಮನಸ್ತಾಪ ಇದ್ದರೆ, ಲವ್ ಬ್ರೇಕಪ್ ಆಗಿದ್ದರೆ ಮತ್ತೆ ಸರಿ ಹೋಗುತ್ತೆ. ಅಥವಾ ನಿಮ್ಮ ಜೀವನದಲ್ಲಿ ಇನ್ನೊಬ್ಬ ವ್ಯಕ್ತಿಯ ಪ್ರವೇಶ ಆಗುತ್ತೆ. ನೀವು ಹುಡುಗಿಯಾಗಿದ್ದರೆ ಮತ್ತೊಬ್ಬ ಹುಡುಗ ಸಿಗ್ತಾನೆ, ಅಥವಾ ನಿಮ್ಮ ಸಂಬಂಧಗಳು ಸರಿ ಹೋಗ್ಬೋದು. ಹುಡುಗ ಆಗಿದ್ರೆ ಹೊಸ ಹುಡುಗಿ ಸಿಗ್ತಾಳೆ. ಕೆಲವೊಮ್ಮೆ ಮಾತುಕತೆ ಹಂತಕ್ಕೆ ಬಂದು ಕ್ಯಾನ್ಸಲ್ ಆಗಿರುತ್ತೆ. ಈ ರೀತಿ ತೊಂದರೆಗಳನ್ನು ಅನುಭವಿಸ್ತಾ ಇರೋರಿಗೆ ಈ ವರ್ಷ ಮದುವೆ ಆಗುತ್ತೆ. ಜೀವನ ಅಂದಮೇಲೆ ಎಲ್ಲವೂ ಪರಿಪೂರ್ಣವಾಗೇ ಇರಬೇಕು ಅಂದರೆ ಆಗೋದಿಲ್ಲ. ಕೆಲವು ಅಪೂರ್ಣತೆಗಳೊಂದಿಗೆ ಹೊಂದಿಕೊಂಡು ಹೋಗಬೇಕಾಗುತ್ತೆ. ಹಾಗೆ ಈ ವರ್ಷ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುತ್ತೆ. ನೀವೇನಾದರೂ ಹೊಸ ಬಿಸ್ನೆಸ್ ಶುರು ಮಾಡಬೇಕು ಅಂದ್ಕೊಂಡಿದ್ರೆ ಅಥವಾ ನಿಮ್ಮ ಬಿಸ್ನೆಸ್ಸನ್ನು ವಿಸ್ತರಣೆ ಮಾಡಬೇಕು ಅಂದ್ಕೊಂಡಿದ್ರೆ ಈ ಒಂದು ವರ್ಷ ಒಳ್ಳೆಯ ಸಮಯ. ನೀವೇನಾದರೂ ನಿಮ್ಮ ವ್ಯಾಪಾರದಲ್ಲಿ ಸಂಕಷ್ಟ ಎದುರಿಸ್ತಾ ಇದ್ದರೆ ಗುರುವಿನ ಆಶೀರ್ವಾದದಿಂದ ನಿಮ್ಮ ಸಂಕಷ್ಟಗಳಿಂದ ಹೊರಗಡೆ ಬರ್ತೀರಾ. ಹೊಸ ವ್ಯಾಪಾರ ಒಪ್ಪಂದಗಳನ್ನು ಮಾಡಿಕೊಳ್ಳೋಕ್ಕೆ ಕೂಡ ಇದು ಒಳ್ಳೆಯ ಸಮಯ. ಗುರು ನಿಮ್ಮ 11ನೇ ಮನೆಯನ್ನು ನೋಡೋದ್ರಿಂದ ನಿಮ್ಮ ನೆಟ್ವರ್ಕ್ ಸರ್ಕಲ್ ದೊಡ್ಡದಾಗುತ್ತೆ. ಹೊಸ ಸ್ನೇಹಿತರು ಸಿಗ್ತಾರೆ. ನಿಮ್ಮ ಸ್ನೇಹಿತರೊಂದಿಗೆ ಭಿನ್ನಾಭಿಪ್ರಾಯಗಳಿದ್ದರೆ ಬಗೆಹರಿಯುತ್ತೆ. ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಬಹಳ ದಿನಗಳಿಂದ ನಿಮ್ಮ ಮನಸ್ಸಲ್ಲಿ ಇರೋ ಆಸೆಗಳು ಈ ಒಂದು ವರ್ಷದ ಅವಧಿಯಲ್ಲಿ ನೆರವೇರುತ್ತೆ. ಹಾಗೆ ನೀವು ನಿಮ್ಮ ಸಂಪರ್ಕದಲ್ಲಿ ಇರೋ ಕೆಲವರು ಒಳ್ಳೆ ವ್ಯಕ್ತಿಗಳನ್ನು ಮಾತ್ರ ನಿಮ್ಮ ಜೊತೆ ಇಟ್ಕೋತೀರಾ. ನಿಮ್ಮ ಗ್ರೂಪಲ್ಲಿ ನಿಮಗೆ ಹಾನಿ ಮಾಡುವಂಥ ವ್ಯಕ್ತಿಗಳಿದ್ದರೆ ಅವರೆಲ್ಲ ತಾನಾಗೇ ದೂರ ಆಗ್ತಾರೆ. ನಿಮಗೆ ಲಾಭವನ್ನು ತಂದುಕೊಡುವಂಥ ಮಿತ್ರರನ್ನು, ನಿಮ್ಮ ಸಂಕಷ್ಟದಲ್ಲಿ ಸಹಾಯ ಮಾಡುವಂಥ ಸ್ನೇಹಿತರನ್ನು ಮಾತ್ರ ನಿಮ್ಮ ಸಂಪರ್ಕದಲ್ಲಿ ಇಟ್ಕೋತೀರಾ. ಗುರುವಿನ ಆಶೀರ್ವಾದದಿಂದ ಈ ವರ್ಷ ನಿಮಗೆ ಎಲ್ಲ ರೀತಿಯಲ್ಲೂ ಲಾಭ ಆಗುತ್ತೆ. ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳೋದ್ರಿಂದ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದರೆ ಪದೇ ಪದೇ ಡಾಕ್ಟರ್ ಹತ್ರ ಹೋಗಿ ತೋರಿಸ್ತಾ ಇರ್ತೀರಾ, ಆದರೂ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗಿರಲ್ಲ ಅಂದರೆ ಈ ವರ್ಷ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ನೀವೇನಾದರೂ ಸಾಲ ತಗೊಂಡು ಅದನ್ನು ತೀರಿಸೋಕೆ ಆಗದೆ ಕಷ್ಟಪಡ್ತಾ ಇದ್ದರೆ, ಲಿಟಿಗೇಷನ್ಸ್ಗಳಿದ್ರೆ, ಕೋರ್ಟ್ ಕೇಸ್ಗಳಿದ್ರೆ, ಯಾವುದೇ ರೀತಿ ವ್ಯಾಜ್ಯಗಳಿದ್ರೂ ಗುರು ಅದರಿಂದ ಹೇಗೆ ಹೊರಗಡೆ ಬರಬೇಕು ಅನ್ನೋ ಜ್ಞಾನವನ್ನು ಕೊಡ್ತಾನೆ. ನಿಮ್ಮ ಆಲೋಚನೆಗಳಲ್ಲಿ ಬದಲಾವಣೆಗಳಾಗುತ್ತೆ. ನೀವು ಸರಿಯಾದ ದಾರಿಯಲ್ಲಿ ಹೋಗೋಕ್ಕೆ ಶುರು ಮಾಡ್ತೀರಾ. ನಿಮ್ಮ ಜೀವನವನ್ನು ಭರವಸೆಯಿಂದ ನೋಡೋಕ್ಕೆ ಶುರು ಮಾಡ್ತೀರಾ. ಗುರು ಮಾನಸಿಕವಾಗಿ ಸಂತೋಷ ಹಾಗೂ ನೆಮ್ಮದಿಯನ್ನು ಕೊಡ್ತಾನೆ. ಗುರು ನಿಮ್ಮ ಮೂರನೇ ಮನೆಯನ್ನು ನೋಡೋದ್ರಿಂದ ಡಾಕ್ಯುಮೆಂಟೇಷನ್ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಆಗುತ್ತೆ. ನೀವೇನಾದರೂ ಹೊಸ ಕಾರ್ಯವನ್ನು ಶುರು ಮಾಡಬೇಕು ಅಂದ್ಕೊಂಡಿದ್ರೆ ನಿಮ್ಮ ಆಸೆ ನೆರವೇರುತ್ತೆ. ನಿಮ್ಮ ಒಡ ಹುಟ್ಟಿದವರ ಜೊತೆ ಮನಸ್ತಾಪಗಳಿದ್ದರೆ ಗುರುವಿನ ಆಶೀರ್ವಾದದಿಂದ ಅದೆಲ್ಲ ಬಗೆಹರಿಯುತ್ತೆ. ಈ ಒಂದು ವರ್ಷ ನಿಮಗೆ ಗುರುವಿನ ಆಶೀರ್ವಾದದಿಂದ ನೀವು ಮಾಡೋ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಲಾಭವನ್ನು ನಿರೀಕ್ಷೆ ಮಾಡ್ಬೋದು. ನಿಮ್ಮ ಇಷ್ಟಾರ್ಥಗಳು ನೆರವೇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.